ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ದ್ವಿತೀಯ PUC ವಿದ್ಯಾರ್ಥಿಗಳಿಗಾಗಿ ಯಾರೆಲ್ಲ ಮಾರ್ಚ್ ಏಪ್ರಿಲ್ 2024ರಲ್ಲಿ ದ್ವಿತೀಯ PU ಪರೀಕ್ಷೆಯನ್ನು ಬರೀತಾ ಇದ್ದಾರಲ್ಲ, ಅವರಿಗಾಗಿ ಮಂಡಳಿಯವರು ಏನು ಮಾಡಿದ್ದಾರೆ ಅಂತಂದರೆ, ಯಾವೆಲ್ಲ ಪ್ರಾಜೆಕ್ಟ್ ವರ್ಕ್ಗಳನ್ನು ಕೊಡಬೇಕು, ನಿಮ್ಮ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ blue print ಹೇಗಿರಲಿದೆ, ಜೊತೆಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಹಿತ ಅವರು ಏನು ಮಾಡಿದ್ದಾರೆ, ಮಂಡಳಿಯವರು ಕೊಟ್ಟಿದ್ದಾರೆ. ಆ ಮೂರನ್ನು ಕೂಡ ಇಂದಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ, ನಿಮ್ಮ ಜೊತೆಗೆ ಚರ್ಚೆಯನ್ನು ಮಾಡ್ತೀನಿ. ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಬೇಕು. PUCಯ ಎಲ್ಲ ವಿಷಯಗಳಿಗಾಗಿ ಕೂಡ ಇದೇ ತರಹದ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು, blue print ಮತ್ತು ಪ್ರಾಜೆಕ್ಟ್ ವರ್ಕ್ಗಳನ್ನು ಅಪ್ಲೋಡ್ ಮಾಡ್ತೀವಿ. ಸೊ ತಾವುಗಳು PUC first and second year exam question paper all subject ಅಂತ ಒಂದು PLAYLIST link ಇದೆ, ಅದನ್ನು ಒತ್ತಿದ್ರೆ ಉಳಿದ ವಿಷಯಗಳ ವಿಡಿಯೋಗಳು ಅಲ್ಲಿ ಸಿಗ್ತವೆ. ಫಸ್ಟ್ ಇಂಗ್ಲೀಷಲ್ಲಿ ಯಾವೆಲ್ಲ ಅವರು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ ಅಂತ ನೋಡೋಣ. Prepare any one of the topics for the project with reference to work book ಅಂತ ಕೇಳಿದ್ದಾರೆ. First one, the ideas, issues highlighted in the chapters, poem, dramas given in the prescribed book. Second ಇರೋದು summarising, precis writing, essay writing on any topic, reports on situations, current affairs, interpreting graphs and charts, conversations between two people, uses of dictionaries and supportive materials. 8 ಅಲ್ಲಿ students listen to podcast, radio, TV documentary on a topic and prepare a report countering or agreeing with the speakers. Write 800 to 1000 words report, submit and take viva on the topic. 9th ಅಲ್ಲಿ ಇಂಟರ್ವ್ಯೂ ಕೇಳಿದ್ದಾರೆ. 10th ಅಲ್ಲಿ prepare charts on parts of speech, tenses, verb forms, framing questions in daily routine etcetera ಅಂತ ಏನು ಮಾಡಿದ್ದಾರೆ. ಇಷ್ಟು ಪ್ರಾಜೆಕ್ಟ್ಗಳನ್ನು ಸೆಕೆಂಡ್ PUCದವರಿಗಾಗಿ ಮಂಡಳಿಯವರೇ ನಿಮ್ಗೆ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಎನಿ ಒನ್ ತಾವೇನು ಮಾಡಬೇಕು, ಎಸ್ ವರ್ಕ್ ಬುಕ್ಕನ್ನು ಸಹಾಯಕವಾಗಿ ಇಟ್ಕೊಂಡು ಪ್ರಿಪೇರನ್ನು ಮಾಡಿ ಸಬ್ಮಿಟ್ ಮಾಡಬೇಕು. ಇನ್ನು ಮುಂದೆ ಎಸ್ ಒಂದು ಕ್ವಶನ್ ಪೇಪರನ್ನು ಕೊಟ್ಟಿದ್ದಾರೆ. ಆ ಕ್ವಶನ್ ಪೇಪರಲ್ಲಿ ಯಾವೆಲ್ಲ ಬ್ಲೂ ಪ್ರಿಂಟಲ್ಲಿ ಯಾವ ಲೆಸನ್ಸ್ಗೆ ಎಷ್ಟು ವೇಟೇಜ್ಗಳನ್ನು ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡು ಹೋಗೋಣ. ಫಸ್ಟ್ ಟು ಡಿಯರ್ ಪಾಠದಿಂದ ಟೋಟಲ್ ಇರ್ತಕ್ಕಂಥದ್ದು 1 mark 1 question, 4 mark 1 question ಇದೆ. Okay, then every I need to know I learned from the forest ಅಂತ ಅಲ್ಲಿಂದ ಕೂಡ 1 mark 1 question, 4 mark 1 question ಇದೆ. ಟು ಡಿಯರ್ ಪದ್ಯದಿಂದ ಪ್ಯಾಸಿವ್ ಫಾರ್ಮ್ಸ್ಗಳನ್ನ ಗ್ರಾಮರ್ ಕೇಳಿದರೆ, every I need to know I learn from the ಫಾರೆಸ್ಟ್ದಿಂದ language activities ವೊಕ್ಯಾಬುಲರಿಗಳನ್ನು ಕೇಳ್ತಾರೆ. ಸನ್ನಿ ಮಾರ್ನಿಂಗ್ದಿಂದ 1 ಮಾರ್ಕ್ ಒಂದಿದೆ, 6 ಮಾರ್ಕ್ 1 ಕ್ವಶನ್ಸ್ ಬರ್ತದೆ, ಅಲ್ಲಿ ರಿಪೋರ್ಟೆಡ್ ಸ್ಪೀಚ್ ನೋಡ್ಕೊಂಡು ಹೋಗಬೇಕು. ದ ಗಾರ್ಡನರ್ದಿಂದ 1 ಮಾರ್ಕ್ 1, 4 ಮಾರ್ಕ್ 1 ಮತ್ತು ಅಲ್ಲಿ ಲಿಂಕರ್ಸನ್ನು ಕೇಳ್ತಾರೆ. I believe books will never ಡಿಸಪಿಯರ್ದಿಂದ 1 mark 1 question, 4 mark 1 question, ಇಲ್ಲಿಂದನೂ ಕೂಡ ರಿಪೋರ್ಟೆಡ್ ಸ್ಪೀಚ್ ನೋಡ್ಕೊಡ್ರಿ. ಜಪಾನ್ ಆ್ಯಂಡ್ ಬ್ರೆಜಿಲ್ ಥ್ರೋ ಟ್ರಾವೆಲರ್ಸ್ದಿಂದ 1 ಮಾರ್ಕ್ 1, 4 ಮಾರ್ಕ್ 1 ಎಕ್ಸ್ಪ್ರೆಷನ್ಸನ್ನು ನೋಡ್ಕೊಂಡೋಗಿ. ದ ವೋಟರ್ದಿಂದ 1 ಮಾರ್ಕ್ 1 ಇದೆ, 4 ಮಾರ್ಕ್ 1 ಇದೆ, 6 ಮಾರ್ಕ್ 1 ಇದೆ, ಪ್ಯಾಸಿವ್ ಫಾರ್ಮ್ಸ್ಗಳನ್ನು ಅಲ್ಲಿಂದ ಬರ್ಬೋದು.
ವೇರ್ there is a ವಿಲ್ದಿಂದ ಏನು ಮಾಡ್ತಾರಪ್ಪ ಅಂದರೆ 1 ಮಾರ್ಕು ಒಂದು, 4 ಮಾರ್ಕ್ ಒಂದು ಎಕ್ಸ್ಪ್ರೆಷನ್ಸ್ಗಳನ್ನು ಏನು ಮಾಡ್ತಾರಪ್ಪ ಅಂದರೆ ಕೇಳ್ತಾರೆ. ಇದೆಲ್ಲ ಪ್ರೋಸ್ ಸೆಕ್ಷನ್ದಲ್ಲಿ ಇರ್ತಕ್ಕಂಥದ್ದು ಇತ್ತು. ಇನ್ನು ಟೂದಲ್ಲಿ ಹೋಗೋಣ. ಪೊಯೆಟ್ರಿ ಸೆಕ್ಷನ್ದಿಂದ ರೋಮಿಯೋ ಆ್ಯಂಡ್ ಜೂಲಿಯಟ್ದಿಂದ 1 ಮಾರ್ಕ್ ಒಂದು, 6 4 ಮಾರ್ಕ್ 1 ಕ್ವಶನ್ ಇದೆ. ಆನ್ ಚಿಲ್ಡ್ರನ್ದಿಂದ 1 ಮಾರ್ಕ್ ಒಂದು, 4 ಮಾರ್ಕ್ ಒಂದು, 6 ಮಾರ್ಕ್ ಒಂದು. When your ಓಲ್ಡ್ದಿಂದ 1 ಮಾರ್ಕ್ ಒಂದು, 4 ಮಾರ್ಕ್ ಒಂದಿದೆ. Next, to the food from its ಚೈಲ್ಡ್ದಿಂದ 1 mark ಒಂದು, 4 ಮಾರ್ಕ್ ಒಂದು. Heaven if you are not on ಅರ್ತ್ದಿಂದ 1 mark 1, 4 mark 1 ಇದೆ. ವಾಟರ್ದಿಂದ 1 ಮಾರ್ಕ್, 4 ಮಾರ್ಕ್ ಮತ್ತು 6 ಮಾರ್ಕ್ ಇರ್ತಕ್ಕಂಥದ್ದು. ಇನ್ನು ವರ್ಕ್ ಬುಕ್ದಿಂದ ನೋಡ್ಕೊಳ್ಳೋದಾದರೆ ಕಾಂಪ್ರಿಹೆನ್ಷನ್ ಪ್ಯಾಸೇಜಿಂದ 10 ಮಾರ್ಕ್ ಬರುತ್ತೆ. ಪ್ರೊನೌನ್ಸ್ನಿಂದ 4 ಅಂಕ. ಕನ್ವರ್ಜೇಷನ್ ಡೈಲಾಗ್ ರೈಟಿಂಗಲ್ಲಿ 3 ಅಂಕ ಕೇಳ್ತಾರೆ. ಪ್ಯಾಸಿವ್ ಫಾರ್ಮ್ಸ್ಗಳು 2 mark, linker 3 marks, reported speech 4 mark, ಎಕ್ಸ್ಪ್ರೆಷನ್ಗೆ 3 mark, note ಮೇಕಿಂಗ್ಗೆ 4, letter writing, job ಅಪ್ಲಿಕೇಶನ್ಗೆ 5 ಮಾರ್ಕ್ಸ್ಗಳನ್ನು ಏನು ಮಾಡ್ತಾರಪ್ಪ ಅಂದರೆ ಕೇಳ್ತಾರೆ. ಸೊ ಟೋಟಲಿ MCQಗಳನ್ನು ಇಲ್ಲಿ ಎಷ್ಟು ಫಸ್ಟ್ 1 ಟು 10 ಕ್ವಶನ್ಸ್ಗಳನ್ನ ಕೇಳ್ತಾರೆ, 10 ಮಾರ್ಕ್ಸ್ ಇರ್ತದೆ. So totally short answer 1 passive ಫಾರ್ಮ್ಸ್ಗಳನ್ನು ಕೇಳ್ತಾರೆ ಕ್ವಶನ್ ನಂಬರ್ 11ರಲ್ಲಿ, ಅದಕ್ಕೆ 2 ಮಾರ್ಕ್ ಇರ್ತದೆ. 12ನೇ ಕ್ವಶನ್ ಲಿಂಕರ್ ಇರ್ತದೆ, 3 ಮಾರ್ಕ್ಸ್ ಇದೆ. 13ನೇ question match the following expressions with meanings ಇದೆ, 5 ಮಾರ್ಕ್ ಇದ್ದಾವೆ. 14 ಟು 23 ಕ್ವಶನ್ಸಲ್ಲಿ ಪ್ಯಾರಾಗ್ರಾಫ್ ಆನ್ಸರ್ಸ್ ಇದ್ದಾವೆ, 6 ಔಟ್ ಆಫ್ 10, 10ರಲ್ಲಿ 6 ಬರಿಬೇಕು, 24 ಅಂಕಗಳು, 4 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ 24ನೇ ಕ್ವಶನಲ್ಲಿ ಲಾಂಗ್ ಆನ್ಸರಲ್ಲಿ 2ರಲ್ಲಿ 1 ಬರಿಬೇಕು, 6 ಅಂಕ ಇರ್ತದೆ. ಕಾಂಪ್ರಿಹೆನ್ಷನ್ ಪ್ಯಾಸೇಜಲ್ಲಿ 10 ಅಂಕ ಕೊಟ್ಟಿದ್ದಾರೆ. 26ನೇ ಕ್ವಶನ್ಸ್ ಪ್ರೊನೌನ್ಸ್ it's ರೆಫರೆನ್ಸ್ದಿಂದ 4 ಮಾರ್ಕ್ ಇದೆ. ಕಂಪ್ಲೀಟ್ the dialogue 27ನೇ ಕ್ವಶನ್ 3 ಅಂಕ. 28ನೇ ಕ್ವಶನ್ ರಿಪೋರ್ಟೆಡ್ ಸ್ಪೀಚ್ 4 ಅಂಕ. 29ನೇ ಕ್ವಶನ್ ನೋಟ್ ಮೇಕಿಂಗ್ 4 ಅಂಕ. 30ನೇ ಕ್ವಶನ್ ಲೆಟರ್ ರೈಟಿಂಗ್ 5 ಅಂಕ. ಟೋಟಲಿ 80 ಮಾರ್ಕ್ ಇದ್ದಾವೆ. 102 ಕ್ವಶನ್ಸ್ಗಳನ್ನ ನಿಮ್ಗೆ ಏನು ಮಾಡ್ತಾರೆ ಕೇಳ್ತಾರೆ. ಇಷ್ಟು ತಾವುಗಳು ಇತ್ತು. ಇನ್ನು ಯಾವ ಪಾಠದಿಂದ ಎಷ್ಟೆಷ್ಟು ವೇಟೇಜ್ಗಳನ್ನಿದೆ ಅನ್ನೋದನ್ನು ನಾವು ಏನು ಮಾಡೋಣ, ಕ್ವಶನ್ ಪೇಪರ್ಲಿ ಕೊಟ್ಟಿದ್ರು ಅನ್ನೋದನ್ನು ನೋಡೋಣ. ರೋಮಿಯೋ ಆ್ಯಂಡ್ ಜೂಲಿಯಟ್ದಿಂದ ಟೋಟಲಿ 5 ಮಾರ್ಕ್ಸ್ ಇದೆ. ಟೂ ಡಿಯರ್ದಿಂದ 7 ಮಾರ್ಕ್ ಇದೆ. ಆನ್ ಚಿಲ್ಡ್ರನ್ದಿಂದ 5 mark. Everything I need to know I learn from the ಫಾರೆಸ್ಟ್ದಿಂದ 5 mark ಇದೆ. ಅ ಸನ್ನಿ ಮಾರ್ನಿಂಗ್ದಿಂದ 11 ಅಂಕ. When you are ಓಲ್ಡ್ದಿಂದ 1 ಅಂಕ. The ಗಾರ್ಡನರ್ದಿಂದ 9, to the food from ಇಟ್ಸ್ದಿಂದ 5. ಈ ಬ್ಲೂ ಪ್ರಿಂಟು ನೆಕ್ಸ್ಟ್ ಇರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರ್ಗಿದೆ. ಈ ಮಾರ್ಕ್ಸ್ ವೇಟೇಜ್ ಏನಾಗ್ಬೋದಪ್ಪ ಅಂದ್ರೆ ಸ್ವಲ್ಪ ಡಿಫ್ರೆನ್ಸಿಯೇಷನ್ ಆಗ್ಬೋದು. Next I believe books will never ಡಿಸಪಿಯರ್ದಿಂದ 4 ಇದೆ. Next Heaven if you are not on ಅರ್ತ್ದಿಂದ 4 ಅಂಕ. Japan and Brazil through a traveller's ಐದಿಂದ 4. The ವೋಟರ್ದಿಂದ 5 ಅಂಕ. Where there is a will So where there is a ಫೀಲ್ದಿಂದ 5 mark, ವಾಟರ್ದಿಂದ 6, comprehension passage 10 mark, pronounce and its reference 4, complete the dialogue 3, note making 4, letter writing 5. So totally 102 questions ಇರ್ತದೆ. 120 ಟೀಚಿಂಗ್ ಅವರ್ಸ್ ನಿಮ್ಗೆ ಏನು ಮಾಡಬೇಕಪ್ಪ ಅಂದರೆ ಆಗಬೇಕು. ಇನ್ನು ಇಷ್ಟಿರ್ತಕ್ಕಂಥ ಈ blue print ಮೇಲೆ ಸೊ ಇಲ್ಲಿ ಒಂದು ಏನು ಮಾಡಿದ್ದಾರೆ ಅವರು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೊಟ್ಟಿದ್ದಾರೆ. ಇದರ ಆನ್ಸರ್ಸ್ಗಳನ್ನ ಖಂಡಿತವಾಗಿ ನಾನು ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತೀನಿ. Answer the following questions by choosing the right option ಅಂತ ಇದೆ. 10 ಕ್ವಶನ್ಸ್ ಇದ್ದಾವೆ, ಈಚ್ ಕ್ಯಾರಿ 1 ಮಾರ್ಕ್ ಇದ್ದಾವೆ, ಮಲ್ಟಿಪಲ್ ಚಾಯ್ಸಿಂಗ್ ಇರ್ತಾವೆ. ಸೊ ಅದರಲ್ಲಿ ತಾವೇನು ಮಾಡಬೇಕಪ್ಪ ಅಂತಂದರೆ ಸರಿಯಾಗಿರ್ತಕ್ಕದ್ದನ್ನು ಆರಿಸಿ ಬರಿಬೇಕು. ಚೆನ್ನಾಗಿ ಅವುಗಳನ್ನು ನೋಡ್ಕೊಳ್ರಿ, ಪಾಸ್ ಮಾಡಿ. ಆನ್ಸರ್ಸ್ಗಳನ್ನು ನೆಕ್ಸ್ಟಲ್ಲಿ ನಾನೇನು ಮಾಡ್ತೀನಿ, ಖಂಡಿತವಾಗಿ ಹಾಕ್ತೀನಿ. 11ನೇ ಕ್ವಶನ್ ಇದೆ ನೋಡಿ, ವರ್ಬ್ಗಳಿದ್ದಾವೆ, 2 ಮಾರ್ಕ್ಸ್ಗೆ ಕೇಳಿದ್ದಾರೆ. 13 ಕ್ವಶನಲ್ಲಿ ಲಿಂಕರ್ ಇದ್ದಾವೆ, ಅದು ಕೂಡ 3 ಮಾರ್ಕ್ಸ್ಗೆ ಏನು ಮಾಡಿದ್ದಾರೆ, ಕೇಳಿದ್ದಾರೆ. ಇನ್ನು 13 ಕ್ವಶನ್ದಲ್ಲಿ ಮ್ಯಾಚ್ the following ಬರ್ತದೆ, ಎಕ್ಸ್ಪ್ರೆಷನ್ಸ್ ಮತ್ತು ಮೀನಿಂಗು 5 ಮಾರ್ಕ್ಸ್ಗೆ ಕೇಳಿದ್ದಾರೆ. ಇನ್ನು next yes choosing at least 2 from poetry ಅಂತ ಇದೆ. ಲಾಂಗ್ ಕ್ವಶನ್ ಆನ್ಸರ್ಸ್ ಇದ್ದಾವೆ. ಟೋಟಲ್ ಇದರಲ್ಲಿ ಎಸ್ 6 ಇದರಲ್ಲಿ ಏನು ಬರಿಬೇಕು, 10ರಲ್ಲಿ 24 ಮಾರ್ಕ್ಸ್ ಇದ್ದಾವೆ. ಸೊ ಯಾವೆಲ್ಲ ಕ್ವಶನ್ಸ್ ಇದ್ದಾವೆ ನೋಡ್ಕೊಡ್ರಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಅವ್ರು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಹೋಗೋಣ. 200 ವರ್ಡ್ಸಲ್ಲಿ ತಾವು ಆನ್ಸರ್ಸ್ಗಳನ್ನ ಬರಿಬೇಕು ಯಾವುದಾದ್ರೂ ಒಂದಕ್ಕೆ. ಸೊ ಇವೆರಡು ಕ್ವಶನ್ಸ್ಗಳನ್ನ ಅವ್ರು ಏನು ಮಾಡಿದ್ರು, ಕೊಟ್ಟಿದ್ರು. ಇನ್ನು ನೆಕ್ಸ್ಟ್ ಈ ಪ್ಯಾಸೇಜ್ ಇದೆ. ಈ ಪ್ಯಾಸೇಜನ್ನು ಚೆನ್ನಾಗಿ ತಾವುಗಳು ಓದ್ಕೊಂಡು ಏನು ಮಾಡಬೇಕಪ್ಪ ಅಂದರೆ ಕೊಟ್ಟಿರ್ತಕ್ಕಂಥ ಎಸ್ ಪ್ರಶ್ನೆಗಳನ್ನು ಇದೇ ಗದ್ಯ ಭಾಗದಲ್ಲಿ ಆಧಾರವನ್ನು ಮಾಡಿಕೊಂಡು ತಾವುಗಳು ಏನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಇಷ್ಟು ಪ್ಯಾಸೇಜ್ ಇತ್ತು ಸ್ನೇಹಿತರೆ. ಆಮೇಲೆ ಇಲ್ಲಿರ್ತಕ್ಕಂಥ ಕ್ವಶನ್ಸ್ಗಳು ಇದಾವೆ. ಇನ್ನು ನೆಕ್ಸ್ಟ್ ಈ ಪ್ಯಾರಾಗ್ರಾಫ್ ಇದೆ, ಈ ಪ್ಯಾರಾಗ್ರಾಫ್ ರೆಫರ್ ಇದೆ, ಅವುಗಳನ್ನು ನೋಡ್ಕೊಡ್ರಿ. ನೆಕ್ಸ್ಟ್ 27 ಕ್ವಶನಲ್ಲಿ ಡೈಲಾಗ್ ರೈಟಿಂಗ್ ಅದ, ಅದನ್ನೇ ನೋಡ್ಕೊಡ್ರಿ. Next report the following conversation ಅಂತ 4 ಮಾರ್ಕ್ಗೆ 28 ಕ್ವಶನ್ಸ್ದಲ್ಲಿ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಒಂದು ನೋಟ್ ಮೇಕಿಂಗ್ಗೆ ಒಂದು ಎಸ್ ಪ್ಯಾಸೇಜ್ ಕೊಟ್ಟಿದ್ದಾರೆ, ಅದನ್ನು ಸಹಿತನೂ ಕೂಡ ತಾವೇನು ಮಾಡಬೇಕಾಗ್ತದೆ, ನೋಡಬೇಕಾಗ್ತದೆ. ಸೊ ಇದು ಏನು ಮಾಡಿದ್ರಪ್ಪ ಅಂದರೆ ನೋಟ್ ಮೇಕಿಂಗ್ಗೆ ಕೊಟ್ಟಿದ್ರು. ನೆಕ್ಸ್ಟ್ 38ಅಲ್ಲಿ ತಾವೇನು ಮಾಡಬೇಕಪ್ಪ ಅಂದರೆ ಲೆಟರ್ ರೈಟಿಂಗ್ ಮಾಡಬೇಕು. ಜಾಬ್ ಅಪ್ಲಿಕೇಶನ್ಸ್ಗೆ ಆಲ್ರೆಡಿ ಆ ಅಡ್ವರ್ಟೈಸ್ಗಳನ್ನು ಏನು ಮಾಡಬೇಕು, ರೀಡ್ ಮಾಡಬೇಕು. ನಿಮ್ಮ ನೇಮ್ XXXX, address YYY ಅಂತ ತಾವೇನು ಮಾಡಬೇಕಾಗ್ತದೆ, ಬಳಸಬೇಕಾಗ್ತದೆ. ಇಷ್ಟು ಈ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ second PUC ಅವರಿಗಾಗಿ ಯಾವ ಪ್ರಾಜೆಕ್ಟ್ ಕೊಡಬೇಕು, second PUC ಅವ್ರಿಗೆ ಇರ್ತಕ್ಕಂಥ ಬ್ಲೂ ಪ್ರಿಂಟಲ್ಲಿ ಪಾಠವಾರು ಅಂಕಗಳು ಎಷ್ಟಿರ್ತದ, ಸೊ ಟೋಟಲಿ ಅದನ್ನು ತಾವುಗಳು ಮೇನಾಗಿ ಏನು ಮಾಡಬೇಕಪ್ಪ ಅಂದರೆ ಫೋಕಸ್ ಮಾಡಬೇಕು. ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಬೋರ್ಡ್ ಅವರು ಯಾವ್ದು ಬಿಟ್ಟಿದ್ದಾರೆ ಅನ್ನೋದನ್ನು ನಾನು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ನಾನು ಏನು ಮಾಡಿದ್ದೀನಿ, ಹಾಕಿದ್ದೀನಿ. ಇದೇ ಥರದ ಮುಂದಿನ ವಿಡಿಯೋಗಳಲ್ಲಿ ನಾನು ಬೇರೆ ಬೇರೆ ವಿಷಯಗಳ ವಿಡಿಯೋಗಳನ್ನ ಸಹಿತ ಹಾಕ್ತೀನಿ ಅಂತ ಹೇಳ್ತಾ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ, ಅಲ್ಲಿಯವರೆಗೂ ಬಾಯ್.